Hi friends, welcome to my new vlog. So ನೋಡ್ರಿ, ಈಗ ಜಸ್ಟ್ ಆಪ ಹೊಲ್ಗೆ ಕ್ಲಾಸ್ ಅಂತ ಬಂದ್ಲ. ಈಗ ನಾವು ಹೋಗಾಕತ್ತೀವಿ ನೋಡ್ರಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಸಾಯಿನಗರ ಒಳಗೆ ಬಸ್ ಬಂದಾಗ್ಯಾವ್ರಿ. ಯಾಕಂತ ಹೇಳಿದ್ರೆ ರೋಡ್ ಮಾಡಾಕತ್ತಾರಲ್ಲ, ಅದಕ್ಕೆ ಈಗ ನಾವು ಹಂಗೆ ನಡ್ಕೊತಾನ ಹೋಗ್ತೇವ್ರಿ. ಲಘು ಲಘು ಹೋಗಿ ಮತ್ತು ದಾದಿ ಅಂಗಡಿಗೂ ಹೋಗ್ಬೇಕಲ್ರಿ ಸಾಮಾನು ತರಾಕ. ಅದಕ್ಕೆ ಲಘು ಲಘು ಹೋಗಿ ಲಘು ಲಘು ಬಂದ್ಬಿಡ್ತೇವ್ರಿ. ಈಗಂತೂ ನಾವು ನಡ್ಕೊತಾನ ಸಾಯಿನಗರ ತನಕ ಬಂದೇವ್ರಿ. ಸಾಯಿನಗರ ಬಂದೇವು ಅಂತ ಹೇಳಿದ್ರೆ ಇನ್ನೂ ಅರ್ಧ ದಾರಿ ಅಷ್ಟೈತೆ ಅಂದಂಗೆ. ಈಗ ಲಘು ಲಘು ತಾಜ್ನಗರಕ್ಕೂ ಹೋಗ್ಬಿಡ್ತೀವ್ರಿ. ಅಲ್ಲಿಂದ ಮತ್ತೆ ಬಿಲ್ಡ ಮಾಡ್ಕೊಂಡು ಜಲ್ದಿನೂ ಬರ್ಬೇಕಲ್ರಿ ಅದಕ್ಕೆ. ಈಗ ನೋಡ್ರಿ, ನಾವು ಫೈನಲಿ ಇಲ್ಲಿ ನಮ್ಮ ಮಮ್ಮಿ ಮನೆ ಕಡೆ ಬಂದೇವ್ರಿ. ಈಗ ಹೋಗಿ ಲಘು ಲಘು ಕಾಮಿಡಿ ವಿಡಿಯೋ ಮುಗಿಸ್ಕೊಂಡು ಬರ್ತೇವ್ರಿ. ಈಗ ನೋಡ್ರಿ, ನಾವು ಫೈನಲಿ ಮನೆಗೆ ಬಂದ್ವಿ. ಈಗ ಲಘು ಲಘು ಕಾಮಿಡಿ ವಿಡಿಯೋ ಮಾಡಾಕ ಸ್ಟಾರ್ಟ್ ಮಾಡ್ತೀವಿ. ಮಮ್ಮಿ, ಲಘು ಲಘು ಮಾಡೋಣ ಬರ್ರಿ ಕಾಮಿಡಿ ವಿಡಿಯೋ.
ಹ್ಞೂ ಹ್ಞೂ ತಡಿ, ಆತಿದ ಮುಗ್ದಾಗ್ಬಿಡುತ್ತೆ.
ಹಾಗೆ ಬಿಡ್ತೇನೆ, ಆಯ್ತು ತಗೋ. ಈಗಂತೂ ನೋಡ್ರಿ, ನಾವು ಮನೆ ಮಮ್ಮಿಯವ್ರ ಮನೆಗೆ ಬಂದಿದ್ವಿ. ಅವ್ರು ಕಾರ್ಟೂನ್ ವಿಡಿಯೋ ಮಾಡಾಕತ್ತಾರ. ಇದೇನೋ ಮಮ್ಮಿ, ಮಮ್ಮಿ ಒಂದು ಎರಡು ನಿಮಿಷ ಬಾ ಇಲ್ಲೇ, ಒಂದೆರಡು ನಿಮಿಷ ಬಾ. ಇದು ತೆಗೆದು ತೋರಿಸ್ ಬಾ ಒಂದ್ಸಲ. ಇದನ್ನ ತೊಗೊಂಡ್ ಬಂದಾರ್ರಿ. ಮಿಕ್ಸಿ ಟೈಪು ವೇಟ್ ಐತ್ರಿ ಇದು, ಮಸ್ತ್ ಐತಿ. ತೋ ತೆಗೆದು ತೋರಿಸ್ ಇದ್ರ.
ತೋರ್ಸಂಗಲ್ಲ, ಅದು ಸುಮ್ಮನೆ ಅದ್ರೊಳಗೆ ಏನೋ ಹಾಕಿ ಹಿಂಗೆ.
ಅದು ಗೊತ್ತೈತಿ ಇದನ್ನ ಹಾಕದ್ರಾಗ.
ಬೇಡ, ಅದ್ರೊಳಗೆ ಹಾಕೋದು.
ಅಯ್ಯಯ್ಯ, ಮತ್ತು ನೀ ಏನ ಯಾವಾಗಲೂ ಮಾಡೋದಿಲ್ಲ, ಹಿಂಗೆ ಇಟ್ಟಿರ್ತೀವಿ.
ಏ, ನಾ ಇನ್ನೂ ಏನು ಯೂಸ್ ಮಾಡಿಲ್ಲ ಅದನ್ನ.
ಒಂದ್ಸಲ ತೋರಿಸ್ತೇವೆ ವಿಡಿಯೋದೊಳಗಾದ್ರೆ ತೋರಿಸ್ತೇನೆ ನಾನು. ಹಾಕಿದ್ರೆ ಕಟ್ ಮಾಡಿ ಹಾಕಿ, ಕಟ್ ಮಾಡೋದಕ್ಕೆ ಅರ್ಧ ಕಟ್ ಮಾಡಿ ಹಾಕ್ಬೇಕು. ಹ್ಞೂ, ಅರ್ಧ ಕಟ್ ಮಾಡಿ ಹಾಕ. ನೀ ಕ್ಯಾಮ್ರಾ ಹಿಡ್ಕೋದೇನೆ, ನಾ ಮಾಡ್ತೀನಿ.
ऐसे गाने हैं कितने
ತಡಿ ತಡಿ.
ಹ್ಞೂ, ಕ್ಯಾಮ್ರಾ ಹಿಡ್ಕೊ.
वक्त जाने तो गाते हैं, उनके पिक्चर सब है। म्यूजिक म्यूजिक सुंदर है, ऐसे गाने रहता मैं तो क्या बोलती मत मालूम चाहिए क्या?
ತಡಿ, ಹಿಂಗೆ ಕಟ್ ಮಾಡಿ ಹಾಕೋಣ.
आज मैं गाना ऐसे गाना बना पड़ा समझे मैं एक दिन गाना बना बना पड़ा मैं क्या बोलूँ इसे उन्होंने उन्होंने गाते हैं, का कैसा क्या स्टूडियो है, गाते हैं, बैकग्राउंड म्यूजिक है, वो सब करते हैं।
ಅದು ತಿರುವಕ ಬಿಗಿ ಹಂಗೆ. ಹ್ಞೂ
हमारे पास वो नहीं, हमें खाली गाने गाते हैं। वो सभी भाई समझ वैसे मस्त अभी बढ़ता है।
ಆಯ್ತೈತಲ್ಲ? ಒಟ್ಟು ಏನೋ ಆಗಾಕತ್ತೈತ.
ಅದು ಹಾಂ, ಒಂದ ಒಳಗೆ ಹಾಕ್ಬಾರ್ದು, ಅದನ್ನ ಭಾಳಷ್ಟು ಹಾಕ್ಬೇಕು ಅನ್ನೋದು.
ಹ್ಞೂ,
ಅವಾಗ ಅದಕ್ಕೆ ಬ್ಲೇಡಿಗೆ ಹತ್ತಿ ಇದಾಕತ್ತದ.
घाटी गाने गाने सीखने घाटी।
ನೋಡೋಣ ಒಟ್ಟು ಏನೇನು ಆಗೈತೆ ಇದಕ್ಕೆ ಚಿರಾಗ್ ಪಚಡಿ.
ಹ್ಞೂ
ಆಯ್ತಾ? ಅಷ್ಟೇ ನ್ಯೂಸ್ ಐತೆ ನನ್ನ ಮಮ್ಮಿ ಇದು. ಎಷ್ಟು ಅದಕ್ಕೆ?
ನಾವು ತೊಗೊಂಬಂದಲ್ವ ಅದು, ಸಬ್ಸ್ಕ್ರೈಬರ್ ಮನೆ ಬಂದ್ರಲ್ಲ, ಅವ್ರು ಕೊಟ್ಟು ಹೋಗ್ಯಾರ.
ಓ ಹೌದೇನಾ, ಮಸ್ತ್ ಐತೆ ತಗೋ.
ಹ್ಞೂ
ಅಂದ್ರೆ ಅದಕ್ಕೆ ಭಾಳ ಹೋಳಿಗೆ ಹಾಕ್ಬೇಕೇನು, ಹೌದಿಲ್ಲ?
ಹ್ಞೂ ಹಂಗೆ ಜಗ್ದಂಗೆ.
ಆಮೇಲೆ ಸಣ್ಣ ಪೀಸ್ ಕಟ್ ಮಾಡಿ ಹಾಕ್ಬೇಕು.
ಇದ್ರೊಳಗೆ
ಸನಿಯಾ ಏನ ಹಾಕಿ ಅದ್ರೊಳಗೆ?
ಹ್ಞೂ ಅದಲ್ಲ, ನಾ ಈಗ ವಿಡಿಯೋ ಮಾಡಿದ್ದೆ ಅಂದ್ರೆ ಕ್ಯಾಮ್ರಾನ ಆನ್ ಮಾಡ್ತಿದ್ದಿಲ್ಲ ನೋಡಿ.
ಹಾಂ
ಇಷ್ಟ ತನಕ ಇಷ್ಟ ಉಪಯೋಗ ಮಾಡಿದ್ವಿ, ಪ್ರಯೋಗ ಮಾಡಿದ್ದೆ ನಾವು.
ಇಲ್ತ ನೀ ಏನು ಪ್ರಯೋಗ ಮಾಡಿಲ್ಲ ಏನು? ಒಂದು ಟಮಾಟೆ ಒಳಗೆ ಎರಡು ಭಾಗ ಮಾಡಿ ಒಂದು ಭಾಗ ಅದ್ರೊಳಗೆ ಹಾಕಿ ಸುಮ್ ದಾರ ಜಗ್ಗಕತ್ತಿ, ಹೌದಿಲ್ಲ?
ಸಬ್ಸ್ಕ್ರೈಬರ್ ಕೊಟ್ಟು ಕಳ್ಸಿದ್ದೆ ನೀನು.
ಹಾಂ, ಮೊನ್ನೆ ಬಿಜಾಪುರ್ಲಿಂತ್ರ ಬಂದಿದ್ರಲ್ಲ ಅವ್ರು, ಅವ್ರು ಕೊಟ್ಟೋಗ್ಯಾರ ಅದನ್ನ.
ಹ್ಞೂ
ಹ್ಞೂ ಕಟ್ಟಾಕತ್ತೈತಿ, ಆದ್ರೆ ಅದ್ರ ಭಾಳ ಹಾಕ್ಬೇಕನ.
ಕಟ್ ಆಗತ್ತೆ
ನೀ ಅರ್ಧ ಅಷ್ಟ ಹಾಕಿ ಅದನ್ನ, ಅದ ಅಷ್ಟ ಆಗದ್ ನೋಡೋದು. ಸಾಕು ಬಿಡಿ, ಎದಕ್ಕೆ ಇದು ಮಾಡಾಕತ್ತಿ ಅದನ್ನ?
ತಡಿ, ಈಗ ಮಾಡಿದ್ ನಾ ವಿಡಿಯೋದೊಳಗೆ ಬಂದೇ ಇಲ್ಲ.
ಅಷ್ಟ ಸಣ್ಣ ಅದು ಪೀಸ್ ಪೀಸ್ ಆಗದದ ಅದ.
ಏ ಹಾಕ್ ನೋಡ ಮಮ್ಮಿ.
ಹ್ಞೂ
ವಾವ್, ಆತ್ ಪಪ್ಪ ಇದ ನೀ ಏನ್ ಅನ್ನಕತ್ತಿದ್ದಿ? ಇದೇನು ಓಪನ್
ಒಂದು ಟಮಾಟೆ ಹಣ್ಣು ಹಾಕಿದ್ರೆ ಅಷ್ಟು ಆ ಥರ ಆಕತ್ತದ, ಇನ್ನೂ ಸಣ್ಣ ಆಕತ್ತದ, ಭಾಳ ಹಾಕ್ಬೇಕದ.
ಭಾಳ ಹಾಕ್ಬೇಕು ಅದಕ್ಕೆ, ಬ್ಲೇಡಿಗೆ ಸಿಗಂಗೆ ಹಾಕ್ಬೇಕು ಅದನ್ನ.
ಆ ಬ್ಲೇಡಿಗೆ ಹತ್ತಂಗೆ ಟಮಾಟೆ ಹಣ್ಣು ಹಾಕ್ಬೇಕು. ಸಾಕು ಬಿಡು.
ಈಗ ಜಸ್ಟ್ ಏನಾಗೈತೆ ಅಂತ ಹೇಳಿದ್ರೆ, ನಾನು ಒಂದು ಐದು ನಿಮಿಷದ ತನಕ ಮಾತಾಡಿದೆ ರೀ ಅದ್ರ ಬಗ್ಗೆ. ಅಂದ್ರೆ ಹೆಂಗೆ ಕಟ್ ಮಾಡ್ಬೇಕು, ಹಂಗೆ ಕಟ್ ಮಾಡ್ಬೇಕು ಎಲ್ಲ ನೀವು ಪ್ರಾಡಕ್ಟ್ ಡಬ್ಬಿ ಒಳಗಿಂದ ತೆಗೆದೆಲ್ಲ ತೋರ್ಸಾಕತ್ತಿದ್ರಿ ನಾನು. ಅದಾದ ವಿಡಿಯೋನ ಆನ್ ಮಾಡಿದ್ದಿಲ್ಲ ರೀ ನಾನು. ಸ್ಮಾರ್ಟ್ ವಾಚ್ ತೋರಿಸ, ಉಲ್ಟಾ ಹಾಕೊಂಡೆ ನೋಡಿ ಚಿ. ವಾವ್,
ಇದ್ರೊಳಗೆ ಯೂಟ್ಯೂಬು ಎಲ್ಲ ನೋಡ್ಬೋದು, ಲೆಕ್ಕನೂ ಮಾಡ್ಬೋದು ಇದ್ರೊಳಗೆ.
ಹೌದಾ?
ಮತ್ತೆ ನೋಡಿಲ್ಲ ನಾ ಕುದುರೆ ಮೇಲೆ ಕುದುರೆ ಬಿಟ್ಟೇನೆ ನಿನ್ನೆ ಕೊಟ್ಟಿದ್ರು.
ಚಲೋ ಆದ್ ಬಿಡ. ಯಾರು ಸಬ್ಸ್ಕ್ರೈಬರ್ ಕೊಟ್ಟಿದ್ದ? ನೀ ಹಾಕೊಂಡೇನದು? ನಾನು ನನಗೆ ಕೊಡ, ನಾ ಸ್ಕೂಲಿಗೆ ಹಾಕೊಂಡು ಹೋಗ್ತೀನಿ.
ನನ್ನ ನನಗೆ ಬಿ ಟಿ ಎಸ್ಸಿಂದು ವಾಚ್ ಕೊಡು, ನಾ ಆಮೇಲೆ ಕೊಡ್ತೀನಿ.
ಹಾಂ ಹಾಂ ಆತ್ ತಗೋ.
ಹ್ಞೂ
ಇಲ್ಲ, ನೀನ ಹಾಕೋ, ನೀ ನೀ ಅದನ್ನು ಬಿ ಟಿ ಎಸ್ ವಾಚ್ ಕೊಡೋದಿಲ್ಲ ನಾನು.
ಕಾಕು
ನೀನ ತಗೋ ಸ್ಮಾರ್ಟ್ ವಾಚ್, ನನಗೇನು ಸ್ಮಾರ್ಟ್ ವಾಚ್ ಬೇಡ. ನಂಗೆ ಬಿ ಟಿ ಎಸ್ ವಾಚ ಬೇಕು, ನಾ ಬಿ ಟಿ ಎಸ್ ವಾಚ ತೊಗೊತೀನಿ. ಬಿ ಟಿ ಎಸ್ಸಿಂದ ಏನಾದರೂ ಇರಲಿ ರೀ, ಬಟ್ ನಾ ಈಕಿಗೆ ಕೊಡೋದಿಲ್ಲ. ಯಾಕಂತ ಹೇಳಿದ್ರೆ ಈಕಿ ಎರಡು ದಿನ ಇಟ್ಕೊಂಡು ಮೂರೇ ದಿನಕ್ಕೆ ಅದೇವು ಮತ್ತೆ ಇರೋದೇ ಇಲ್ಲ. ಅದಕ್ಕೆ ನೀನ ಇಟ್ಕೋದ, ನಾನು ಅನ್ಕೊಂಡು ಕೊಡೋದಿಲ್ಲ ನನಗೆ, ನಂದೇನು ಕೊಡೋದಿಲ್ಲ.
ಕೊಡೋದಿಲ್ಲ ನೋಡಿ, ಲೆಕ್ಕ ಬಂತು ನೋಡಿ.
ಬರಲಿ ತಗೋ, ಮಾಡು. ಲೆಕ್ಕ ಕ್ಯಾಲ್ಕುಲೇ ಕೆಲ್ಸಿಲೆ ಮಾಡಿ ಮಾಡೋದಲ್ಲ, ನಮ್ಮ ಬುದ್ಧಿಲೇ ಮಾಡ್ಬೇಕು. ಏನ ಏನು ಮಾತಾಡಕತ್ತಿ? ಈಕಿ ಏನ ಮಾಡಾಕತ್ತಾಳ್ರಿ, ಈಕಿಗೆ ಗೊತ್ತಾಗೋಲ್ತದ. ಒಟ್ಟು ಕೈಯಾಗ ಒಂದು ವಾಚ್ ಸಿಕ್ಕೈತೆ ಅಂತ ಹೇಳಿ ಬಿಡೋದಿಲ್ಲ ನೋಡ್ರಿ ಆಕಿ ಇದನ್ನ. ತಮನ್ನ ನೋಡಿಲ್ಲಿ, ಅವೆಲ್ಲ ಒಂದೆರಡು ದಿನ ಅಷ್ಟ ಶೋಕಿ. ಆಮೇಲೆ ನೋಡಿಲ್ಲಿ, ನಿನಗೆ ಅದು ಹಾಕೊಂಡು ಹೋಗಾಕ ಮನ್ಸಾಗೋದಿಲ್ಲ. ಇದು ಈಕಿ ಏನು ಮಾಡ್ಯಾರ ಅಂತ ಹೇಳಿದ್ರೆ, ವಾಚ್ ದೊಡ್ಡದಾಕೈತಲ್ರಿ ಈಕಿಗೆ, ಅದಕ್ಕೆಲ್ಲ ಒಂದು ರಬ್ಬಲ್ ಸಿಗಿಸ್ಕೊಂಡು ಮತ್ತು ಅದ್ರೊಳಗಿಂತ ತೊಗೊಂಡಾಳ ನೋಡ್ರಿ ಆ ಬೆಲ್ಟ. ಇಲ್ಲಿ ತಗೋ. ಇವತ್ತು ಸ್ಕೂಲಿಗೆ ಹೋಗಿಲ್ಲ ನೀನ?
ಇಲ್ಲ
ನೀನು ಅಲ್ಲಿ ನಸ್ರಿನ್ ಅಕ್ಕ ಅವ್ರ ಜಗತ್ ಪೂಜೆ ಮಾಡೋ ಜಗ ಬಂದಿದ್ದಿಲ್ಲ.
ಹ್ಮ್
ಹಾಂ, ಇವತ್ತು ಯಾಸ್ಮೀನು ಮತ್ತು ತಮನ್ನ ಸ್ಕೂಲಿಗೆ ಹೋಗಿಲ್ರಿ. ಯಾಸ್ಮೀನ್ ಇದಕ್ಕೆ ಹೋಗಿದ್ಲು ಗೊತ್ತಿಲ್ಲ. ಒಟ್ಟು ತಮನ್ನ ಅನ್ಕರು.
ಅಂದ್ರ ಅಕ್ಕಿಂದು ಒಂಬತ್ತುವರೆ ಇತ್ತ, ನಂದು ಹತ್ತುವರೆ ಇತ್ತ.
ಹ್ಞೂ,
ಅಕ್ಕಿಂದು ಟೈಮ್ ಮುಗೀತು, ನಂದು ಟೈಮ್ ಮುಗಿದ್ ಬಿಡ್ತ.
ನೀವು ಅದಕ್ಕೆ ಎಕ್ಸ್ಟ್ರಾ ಟೈಮ್ ಇಟ್ಕೊಂಡು ನಿಂತಿದ್ರು ತಗೊಳ್ಳಿ. ಲಗು ಲಗು ಕಾಮಿಡಿ ವಿಡಿಯೋ ಮಾಡ್ಬೇಕ್ರಿಪ್ಪ, ಮತ್ತು ನಾವು ಮನೆಗೆ ಹೋಗ್ಬೇಕು ಅದಕ್ಕೆ. ಈಗಂತೂ ನಾವು ಕಾಮಿಡಿ ವಿಡಿಯೋ ಮಾಡ್ಬೇಕಂತ ಹೇಳಿ ರೆಡಿ ಆಗಿವಿ, ಆದ್ರೆ ಕರೆಂಟ ಹೋಗಿಬಿಟ್ಟೈತ್ರಿ. ಮಮ್ಮಿ, ಅದು ಒಳಗಿಂದ ಚಾರ್ಜಿಂಗ್ ಬಲ್ಬ್ ಐತಲ್ಲ, ಅದನ್ನು ಹಾಕಿಲ್ಲ ಹೌದಿಲ್ಲ?
ಹ್ಮ್ ಹ್ಮ್
ನಂದು ಕರೆಕ್ಟ್ ಆಕೈತಿ. ಟೈಮ್ ಈಗ ಭಾಳ ಆಗೈತ್ರಿ. ಕಾಮಿಡಿ ವಿಡಿಯೋ ಮಾಡೋದು ಇವತ್ತು ಲೇಟ್ ಆಗೈತಿ. ಸೊ ಇನ್ಮೇಲೆ ನಾವು ಒಂದೇ ಟೈಮ್ ಮಾಡ್ಕೊಂಡೀವಿ, ಆ ಟೈಮ್ನ ಫಾಲೋ ಮಾಡಿ ಕಾಮಿಡಿ ವಿಡಿಯೋನ ಮಾಡೋಕೆ ಸ್ಟಾರ್ಟ್ ಮಾಡ್ತೇವಂತ್ರಿ. ಸೊ ಇವತ್ತು ನಾಳೆ ನಾಳೆ ಅಪ್ಲೋಡ್ ಮಾಡೋಕೆ ವಿಡಿಯೋ ಬೇಕು. ಸೊ ಈಗ ನಾವು ವಿಡಿಯೋ ಮಾಡ್ಕೊಳಕತ್ತೀವಿ, ಮತ್ತು ಶನಿವಾರ ಐತವಾರ ಹಿಂಗೆ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡ್ತೀವಂತ. ಮಮ್ಮಿ, ನಿಂದೇನು ಸೊಸಿ ಕ್ಯಾರೆಕ್ಟರ, ಆಪಾದ ಅತ್ತಿ ಕ್ಯಾರೆಕ್ಟರ, ಭಯ್ಯಾದ ಭವಿಷ್ಯ ಹೇಳ್ದ, ಭೈ ಆ ಪಪ್ಪಾದ
ಹ್ಮ್ ಮಗನ್ ಪಾತ್ರ.
ಹಾಂ ಮಗನ ಪಾತ್ರ. ಈಗ ಮತ್ತೆ ಸಡನ್ಲಿ ಕತೆ ಚೇಂಜ್ ಆಯ್ತು. ಪಪ್ಪ, ಈಗ ಯಾವ ಕತೆ?
ಹ್ಮ್ ಈಗ ಬೇರೆ ಕತೆ ಇದು ಅಂತ.
ಹಾಂ, ಈಗ ಬೇರೆ ಕತೆ ಐತಂತ್ರಿ. ಅಂದ್ರೆ ಈಗ ನಿನ್ನ ಮಗನ ಕ್ಯಾರೆಕ್ಟರ್ ಅಲ್ಲ, ಮಮ್ಮಿದ ಅತ್ತಿ ಕ್ಯಾರೆಕ್ಟರ್ ಅಲ್ಲ, ಅಲ್ಲಿ ಅಲ್ಲೇನಾ ಇದು ಬೇರೆ ಕತೆ ಏನೀಗ?
ಅಲ್ಲ ಅಲ್ಲ ಅಲ್ಲ, ಕತೆ ಭಾಳ ಅದಾವು, ಕತೆ ಎಂದೂ ಇಲ್ಲ.
ಅಂದ್ರೆ ಇವತ್ತು ಸೂಟ್ ಆಗೋ ಹಂಗೆ.
ಹ್ಮ್ ಇವತ್ತು
ಈಗ ಟೈಮು ಭಾಳ ಆಗ್ಬಿಟ್ಟೈತೆ, ನಾಲ್ಕು ಗಂಟೆ ಆಗಾಕಂತ.
ಅರ್ಜೆಂಟ್ನಾಗ ಮಾಡೋ ಕತೆ ಇದೆ.
ಹ್ಞೂ, ನಾಲ್ಕು ಗಂಟೆನೂ ಆಗೈತೆ ಮತ್ತೀಗ ಸಡನ್ಲಿ.
ಈಗ ಬ್ಯಾರೆ ಈಗ ಬ್ಯಾರೆ ಕತೆ ಏನಾರ ಮಾಡ್ಬೇಕಂತ ಹೇಳಿದ್ರೆ ನಾವು ಮನೆ ಬಿಟ್ಟು ಹೊರಗೆ ಹೋಗ್ಬೇಕ, ಅಲ್ಲಿ ಹೋಗ್ಬೇಕ, ಇಲ್ಲಿ ಹೋಗ್ಬೇಕಂತ ಇರ್ತೈತಿ.
ಹ್ಞೂ, ಹೌದು,
ಈ ಕತೆ ಹಂಗಿಲ್ಲ, ಇದು ಆಜು ಬಾಜು ಮನಿಯೊಳಗ ಕತೆ ಆಕೈತಿ ಇದು.
ಈಗಾಗಲೇ ಟೈಮ್ ನಾಲ್ಕು ಗಂಟೆ ಅಂದ್ರೆ ಟೈಮ್ ನೋಡ್ರಿ ನಾಲ್ಕು ಗಂಟೆ ಆಗೈತಿ.
ಹೌದೇನಾ? ಈಗ ಸಡನ್ಲಿ ಏನು ಸಿಚು ಸಿಚುವೇಶನ್ ಐತಿ ಅದನ್ನ ನೋಡ್ಕೊಂಡು ಪಾಪ ಮತ್ತೊಂದು ಕಾಣಿ ಕಾಣಿ ಅನ್ನಕತ್ತ ನೋಡ ಕತಿನ ಕ್ರಿಯೇಟ್ ಮಾಡ್ಯಾರ್ರಿ.
ಹ್ಮ್
ಸೊ ಆ ಕತಿನ ಈಗ ನಾವು ಸ್ಟಾರ್ಟ್ ಮಾಡ್ತೀವಿ. ಭಯ್ಯ ಏನ ನಿಂಬೆ ತರಕ್ಕೆ ಹೋಗ್ಯಾನ?
ಹ್ಮ್
ನಾ ತಗೋ. ನಂದು ಅನ್ಕರು ಕಾಮಿಡಿ ವಿಡಿಯೋ ಇಲ್ಲ ರೀ. ಮಮ್ಮಿ ಮತ್ತು ಅಪ್ಪ ಮಾಡಕತ್ತಾರ ಕಾಮಿಡಿ ವಿಡಿಯೋನ. ನಾ ಇಲ್ಲಿ ಒಳಗೆ ಬಂದಿದ್ದೆ ರೀ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ. ಈಗ ಇವತ್ತು ಕಾಮಿಡಿ ವಿಡಿಯೋ ಮಾಡಾಕ ನಿಂಬೆಹಣ್ಣು, ಮೆಣಸಿನ್ಕಾಯಿ, ರೊಟ್ಟಿ, ಸಾರು ಇದನ್ನೆಲ್ಲ ಬೇಕ್ರಿ. ಈಗ ಇದನ್ನ ಮ್ಯಾಲೆ ತೊಗೊಂಡ್ ಬಂದು ಇಟ್ಟೇವ್ರಿ ನಾವು. ಈಗಂತೂ ಕಾಮಿಡಿ ವಿಡಿಯೋ ಮಾಡೋದು ಮುಗೀತ್ರಿ. ಈಗ ಮಮ್ಮಿ ನಮ್ಮ ಮನೆಗೆ ಹೋಗ್ತೀನಿ ತಗೋ, ಮತ್ತು ದಾದಿ ಅಂಗಡಿಗೆ ಹೋಗಕ್ಕೆ ಲೇಟ್ ಆಕೈತಿ. ಪಪ್ಪ ನಾ ಹೋಗಿ ಬರ್ತೀನಿ ತಗೋ.
ಹ್ಮ್ ನೋವ.
ಸ್ಮಾರ್ಟ್ ವಾಚ್ ನನಗೆ ಬೇಕಾದ ಮಮ್ಮಿ ಹೋಗಿ ಬರ್ತೀನಿ.
ಹ್ಮ್.
ಈಗಂತೂ ನಾವು ಮನೆಗೆ ಹೋಗುವಾಗ ಇದ್ರೊಳಗೆ ಬೆಟ್ಟದ ನೆಲ್ಲಿಕಾಯಿ ಮತ್ತು ಉಪ್ಪು ತೊಗೊಂಡು ಹೋಗಾಕತ್ತೀವಿ ನೋಡ್ರಿ. ಹಿಂಗೆ ದಾರಿ ಒಳಗೆ ತಿನ್ಕೊಂತ ಹೋಗಾಕ. ಈಗಂತೂ ನಾವು ನಡ್ಕೊಂತ ನಡ್ಕೊಂತ ಸಾಯಿನಗರ ತನಕ ಬಂದೀವಿ ನೋಡ್ರಪ್ಪ. ಸೂರ್ಯ ಎಷ್ಟ್ ಚಂದ ಕಾಣಕತ್ತಾನ ಮುಳುಗೋವಾಗ. ಈಗಂತೂ ನಾವಿಲ್ಲಿ ಮನೆಗೆ ಬಂದೇವಿ ನೋಡ್ರಿ. ಮಮ್ಮಿ ಮನೆಯಿಂದ ಬಂದ ತಕ್ಷಣ ಮಕ್ಕೊಂದು ಬಿಟ್ಟಿದ್ದೆ ರೀ. ಯಾಕಂತ ಹೇಳಿದ್ರೆ ತಲೆ ನೋವಾಗತ್ತಿತ್ತು. ಈಗ ಎದ್ದೇನಿ. ಸೊ ಈಗ ಮತ್ತೆ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಮ್ಯಾಲೆ ನೋಡ್ರಿ ಫಸ್ಟ್ ಕತ್ಲು ತುಂಬೈತಿ ನೋಡ್ರಿ. ಟಾರ್ಚ್ ಆನ್ ಮಾ ಆಫ್ ಮಾಡ್ತೀನಿ, ಅದು ಹಿಂಗೆ ಕಾಣಿಸ್ತೈತೆ ನೋಡ್ರಿ ಅದು. ಅದಕ್ಕೆ ನಾವಲ್ಲಿ ರಾತ್ರಿ ಆದ ತಕ್ಷಣ ಮ್ಯಾಲೆ ಹೋಗಲ್ಲ. ಮತ್ತೀಗ ಈ ಹೂ ಅನ್ಕರು ಅರಳಾಕತೈತಿ. ನನಗನ್ಕರು ಕನ್ಫ್ಯೂಸು ಕನ್ಫ್ಯೂಸ್ ಫಸ್ಟ್ ಯಾವ ಹೂ ಹೇಳ್ತೈತೆ ಅನ್ನೋದಕ್ಕೆ. ಆದ್ರೆ ನನ್ನ ಜೊತೆ ನೀವು ಇರ್ರಿ, ನಿಮಗೂ ಗೊತ್ತಾಕೈತಿ ಯಾವ್ದು ಹೇಳ್ತೈತಿ ಯಾವುದಿಲ್ಲ ಅನ್ನೋದು. ಮತ್ತು ಇವ್ದು ಇದು ಹೇಳಾಕತೈತ್ರಿಪ್ಪ, ಏನಂತಾರೆ ಅದಕ್ಕೆ, ಕರೇಲ, ಸಾರಿ ಹಾಗಲಕಾಯಿ. ಹಾಂ, ಹಾಗಲಕಾಯ್ದು ಮೊಗ್ಗು ಹೇಳಾಕತ್ತವ್ರಿ ಸಣ್ಣ ಸಣ್ಣ, ನೋಡಿ ನೋಡ್ಬೋದು ರೀ ನೀವಿಲ್ಲೇ. ಹ್ಞೂ, ಈಗ ಮುಂದಿನ ಕೆಲಸನ ಮಾಡೋಣಂತ್ರಿ.
ದಾದಿ ಅಂಗಡಿಗೂ ಹೋಗಿ ಬಂದೆ ರೀ. ಮತ್ತು ಈಗ ಊಟ ಮಾಡಿ ಮಕ್ಕೊಳ್ಳೋದೈತಿ, ಮತ್ತು ಬೆಳಗ್ಗೆ ಎದ್ದು ಜಲ್ದಿ ಸ್ಕೂಲಿಗೆ ಹೋಗ್ಬೇಕಾ. ಸೊ I hope ನಿಮ್ಗೆ ಇವತ್ತು ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಾಕತ್ರಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವೀಡಿಯೋದೊಳಗೆ. ಜೈ ಭಾರತ್, ಜೈ Karnataka. Okay, take care, bye.